Hi friends, ಎಲ್ಲರೂ ಚೆನ್ನಾಗಿದ್ದೀರಾ? Welcome back to Nimmaluckyvlogs Kannada YouTube channel. ತುಂಬ ದಿನ ಆಗೋಗಿತ್ತು ನಾನು ವ್ಲಾಗ್ನ ಅಪ್ಲೋಡ್ ಮಾಡಿ. ಈ ವ್ಲಾಗ್ ಬಂದು ನಾನು ಈ ಹಿಂದೆ ಅಪ್ಲೋಡ್ ಮಾಡಿರುವಂಥ ವ್ಲಾಗ್ನ ಕಂಟಿನ್ಯೂಷನ್ ವ್ಲಾಗ್ ಆಗಿರುತ್ತೆ. ನಮ್ಮನೆಗೆ ಎಲ್ಲರೂ ಫ್ಯಾಮಿಲಿ ಬಂದಿದ್ರಲ್ವ, ಆ ವ್ಲಾಗ್ ಆಗಿರುತ್ತೆ. ನನಗೆ ವಾಯ್ಸ್ ಓವರ್ ಕೊಡೋದಕ್ಕೆ ಟೈಮ್ ಇರಲಿಲ್ಲ, ಹಾಗಾಗಿ ಈಗ ಅಪ್ಲೋಡ್ ಮಾಡ್ತಾ ಇದ್ದೀನಿ.
ಎಂತದ್ ಮಾಡ್ದವ? ಬಾಯ್ ಮಾಡ್ಬೇಕಾ? ಟು ಟು ಆಯ್ತು ನೋಡ. ನೀ ಮಾಡ.
ಏನು ಮಾಡ್ಬೇಕು ಚಿನ್ನಮ್ಮ? ಏ ಚಿನ್ನಮ್ಮ, ಇಲ್ಗ ಏನು ಮಾಡಬೇಕು? ಹಾಯ್ ಮಾಡಬೇಕಾ? ಸಂಜೆ ಆಗಿದ್ರಿಂದ ಎಲ್ಲರೂ ಟೆರೆಸ್ ಮೇಲೆ ಕುತ್ಕೊಂಡು ಟೈಮ್ ಪಾಸ್ ಮಾಡ್ತಾ ಇದ್ವಿ. ಹಾಗೆ ನಮ್ಮ ಮಾವ ಸ್ನ್ಯಾಕ್ಸ್ ತೊಗೊಂಬಂದಿದ್ರು, ಒಂದು ಸ್ವಲ್ಪ ತಿನ್ಕೊಂಡು ಮಕ್ಕಳೆಲ್ಲ ಆಟ ಆಡ್ಕೊಂಡು ಕುತ್ಕೊಂಡಿದ್ರು. ಅಲ್ಲೇ ಆಟ ಆಡೋದು, ಡ್ಯಾನ್ಸ್ ಮಾಡೋದು, ಈ ರೀತಿ ಒಂಥರ ಚೆನ್ನಾಗಿತ್ತು ಮಕ್ಕಳು ಮಾತೆಲ್ಲ ಕೇಳೋದಕ್ಕೆ. ಇಲ್ಲಿ ಅವ್ರ ಪಪ್ಪಂಗೆ ತಲೆನೋವಾಗಿದೆ ಅಂತ ಹೇಳಿಬಿಟ್ಟು ವಿಕ್ಸ್ ಹಚ್ತಾ ಇದ್ದಾರೆ ಇಬ್ರು. ಏನಾಗೈತಮ್ಮ ಅಪ್ಪಂಗೆ? ಏನಾಗೈತಮ್ಮ? ಹೌದಾ? ನೀನೇನ್ ಮಾಡ್ತಿದ್ದೆ ಬಂಗಾರ? ಮಲ ಮಸ್ತಿದ್ಯಾ?
ಇರೋ ಮನೆ ಬಂದು ನನ್ನ ಮೈದ್ನ ಅವ್ರ ಮನೆಯೇ. ನನ್ನ ಹಸ್ಬೆಂಡ್ ಇಲ್ವಾ, ಅವ್ರ ತಮ್ಮ ಅವ್ರ ಮನೆಯೇ ಮೇಲ್ಗಡೆ ಇರೋದು. ವಿನ್ಮಯ್.
ವಿನ್ಮಯ್.
ಏನಮ್ಮ ನಿನ್ನ ಹೆಸರು ಹೇಳು ತಾತಂಗೆ.
ದಿನಮಯ.
ವಿನ್ಮಯ್ ಅಂಕಲ್, ವಿನ್ಮಯ್, ವಿನ್ಮಯ್.
ವಿನ್ಮಯ್.
ಸೊ ಇಲ್ಲಿ ಎಲ್ಲರೂ ಈವ್ನಿಂಗ್ ಟೈಮ್ ಚೆನ್ನಾಗಿರುತ್ತೆ ಟೆರೆಸ್ ಮೇಲೆ ಅಂತ ಹೇಳ್ಬಿಟ್ಟು ಎಲ್ಲರೂ ಹೊರಗಡೆನೆ ಕೂತ್ಕೊಂಡು ಮಕ್ಕಳನ್ನೆಲ್ಲ ಆಟ ಆಡಿಸ್ಕೊಂಡು ಕೂತ್ಕೊಂಡಿದ್ದೀವಿ. ಇನ್ನು ಇಲ್ಲಿ ನಮ್ಮ ಮಾವನವ್ರು ಕೂಡ ಹೊರಗಡೆ ವಾಕಿಂಗ್ ಹೋಗ್ಬಿಟ್ಟು ಬಂದರು. ಸೊ ಅವ್ರು ಬಂದಿದ ತಕ್ಷಣ ಒಂದು ಸ್ವಲ್ಪ ಏನಾದರೂ ಸ್ನ್ಯಾಕ್ಸ್ ಎಲ್ಲ ಮಾಡಿ ಕೊಡೋಣ, ತಿನ್ಕೊಂಡು ಆರಾಮಾಗಿ ಕೂತ್ಕೊಳ್ತಾರೆ ಅಂತ ಹೇಳಿಬಿಟ್ಟು ನಾವಿವಾಗ ಎಲ್ಲ ಪ್ರಿಪೇರ್ ಮಾಡ್ತಾ ಇದ್ದೀವಿ. ಎಲ್ಲರೂ ಹೀಗೆ ಹೊರಗಡೆ ಮಾತಾಡ್ಕೊಂಡು ಕೂತ್ಕೊಂಡಿದ್ರು. ನಾನು ಹಾಗೆ ನನ್ನ ಕೋ ಸಿಸ್ಟರ್ ಇಬ್ಬರು ಟೀ ಮತ್ತು ಮಂಡಕ್ಕಿ ಸ್ನ್ಯಾಕ್ಸ್ ಮಾಡೋಣ ಅಂತ ಹೇಳಿ ಒಳಗಡೆ ಪ್ರಿಪೇರ್ ಮಾಡ್ತಾಯಿದ್ದೀವಿ. ಮಂಡಕ್ಕಿ ಒಗ್ಗರಣೆ ಹಾಕಿ ಎಲ್ರಿಗೂ ಕೊಡ್ತಾ ಇದ್ದೀವಿ. ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ ಈ ರೀತಿ ಕುತ್ಕೊಂಡು ಎಂಜಾಯ್ ಮಾಡಿಕೊಂಡು. ನಿಜವಾಗ್ಲೂ ತುಂಬ ಒಳ್ಳೆ ಮೂಮೆಂಟ್ ಅಂತ ಹೇಳ್ಬೋದು ಇದು. ಇನ್ನು ಇದು ಬಂದು ನಮ್ಮ ಮೈದ್ನ ಅವ್ರ ಮನೆ. ಇಲ್ಲೇ ಇವಾಗ ಸ್ನ್ಯಾಕ್ಸ್ ಎಲ್ಲ ರೆಡಿ ಮಾಡಿ ಕೊಡ್ತಾ ಇದ್ದೀವಿ. ಹಾಗೆ ಮಕ್ಕಳ ಜೊತೆ ಆಟ ಆಡಿಕೊಂಡು ಮಾತಾಡಿಕೊಂಡು ಒಂಥರ ಒಳ್ಳೆ ಮೆಮೊರೀಸು. ಇನ್ನು ಈ vlog ಬಂದು ಸುಮಾರು ದಿನ ಹಳೆಯ vlog ಅಂತಲೇ ಹೇಳ್ಬೋದು. ಒಂದು ಸುಮಾರು 1 ಮಂತೇ ಆಗಿರ್ಬೋದು ಈ ವ್ಲಾಗ್ನ ನಾನು ಕ್ಯಾಪ್ಚರ್ ಮಾಡಿಕೊಂಡು. ಸೊ ನಿಮ್ಮೆಲ್ರಿಗೂ ನೆನಪಿರತ್ತೆ ಅಂದ್ಕೊಳ್ತೀನಿ, ನಾವು ದೇವಸ್ಥಾನಕ್ಕೆ ಹೋಗಿದ್ದ vlog ಎಲ್ಲ ಹಾಕಿದ್ದೆ ಅಲ್ವಾ ಫ್ಯಾಮಿಲಿ ಜೊತೆ. ಸೊ ಆವಾಗಿನ ಕಂಟಿನ್ಯೂಷನ್ vlog ಇದು. ಆವಾಗಿನ ವ್ಲಾಗ್ನ ನಾನು ಈಗ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಕಾರಣ ಏನಪ್ಪ ಅಂತ ಹೇಳಿದ್ರೆ, ಸುಮಾರು ನನಗೆ ಕೆಲಸಗಳೆಲ್ಲ ಬಂದ್ಬಿಟ್ಟಿತ್ತು. ಅಂದರೆ ಬ್ಯುಸಿ ಇದ್ದಿದ್ದ ಕಾರಣ ವಾಯ್ಸ್ ಓವರ್ ಕೊಟ್ಟು ಆ್ಯಂಡ್ ಈ ವಿಡಿಯೋನ ಎಡಿಟ್ ಮಾಡಿ ಹಾಕೋಕ್ಕಾಗ್ತಿರ್ಲಿಲ್ಲ. ಹಾಗಾಗಿ ಇವತ್ತು ಸ್ವಲ್ಪ ಫ್ರೀ ಇದ್ದೆ, ವಿಡಿಯೋ ಕೂಡ ಅಪ್ಲೋಡ್ ಮಾಡಿಬಿಡೋಣ ಅಂತ ಹೇಳಿಬಿಟ್ಟು ಈ ವಿಡಿಯೋನ ಇವತ್ತು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಎಲ್ಲರಿಗೂ ಮಂಡಕ್ಕಿ ಸ್ನ್ಯಾಕ್ಸ್ನ ಮಾಡಿ ಕೊಟ್ವಿ. ಎಲ್ಲರೂ ನೋಡಿ ಎಷ್ಟು ಚೆನ್ನಾಗಿ ತಿಂದ್ಕೊಂಡು ಟೈಮ್ ಪಾಸ್ ಮಾಡ್ತಾ ಇದ್ದೀವಿ ಅಂತ. ಈ ರೀತಿ ಎಲ್ಲ ಆರಾಮಾಗಿ ಮಾತಾಡಿಕೊಂಡು ಟೈಮ್ ಸ್ಪೆಂಡ್ ಮಾಡ್ತಾ ಇದ್ವಿ. ಇದಾದಮೇಲೆ ಮಕ್ಕಳು ಸ್ನ್ಯಾಕ್ಸ್ ಎಲ್ಲ ತಿಂದ್ಬಿಟ್ಟು ಡ್ಯಾನ್ಸ್ ಕೂಡ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಮಾಡಮ್ಮ, ಮಾಡು. ಮ್ಯೂಸಿಕ್ ಹಾಕೋದಕ್ಕೂ ಭಯ ಆಗುತ್ತೆ, ಕಾಪಿರೈಟ್ ಇಶ್ಯೂ ಆಗುತ್ತೆ ಅಂತ ಹೇಳಿ.
ನೀನ್ ಮಾಡು ಶಿವ, ನಿನ್ಗೆ ಹೆಂಗ್ ಬರ್ತದ ಹಂಗ್ ಮಾಡು. ಮಾಡು, ಅಕ್ಕನಂಗ್ ಮಾಡು. ಬಾ ಶಿವ, ನೀ ಬಾ.
ವಾವ್, ನೋಡಲ್ಗ ಶಿವನಿ. ಸೊಂಟ ಹಿಡ್ಕೊ. ಸೊಂಟ ಹಿಡ್ಕೊ, ಸೊಂಟ. ಆತ.
ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಿದ್ರು ಮಕ್ಕಳು. ಅದರಲ್ಲೂ ಈವ್ನಿಂಗ್ ಟೈಮ್ ಈ ರೀತಿ ಟೈಮ್ ಸ್ಪೆಂಡ್ ಮಾಡೋದು ನಿಜವಾಗ್ಲೂ ಸಖತ್ ಎಂಜಾಯ್ ಮಾಡಿದ್ವಿ ಅಂತ ಹೇಳ್ಬೋದು. ಇನ್ನು ಕತ್ಲೆ ಆದಮೇಲಂತೂ ಇಲ್ಲಿ ನೋಡೋದಕ್ಕೆ ಇನ್ನೂ ಚೆನ್ನಾಗಿರುತ್ತೆ. ಇಲ್ಲಿ ಎಲ್ಲ ಮಕ್ಕಳು ಫುಲ್ ಖುಷಿಯಾಗಿ ಡ್ಯಾನ್ಸ್ ಮಾಡ್ತಾ ಇದ್ದಾರೆ. ಆ್ಯಂಡ್ ಈ ಹುಡುಗಿ ಬಂದು ನಮ್ಮ ನೈಬರ್ ಹುಡುಗಿ. ಈ ಹುಡುಗಿ ಕೂಡ ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಿತ್ತು.
ವಾವ್, ವಾವ್, ವಾವ್.
ಡ್ಯಾನ್ಸ್ ಮಾಡಿ, ಡ್ಯಾನ್ಸ್. ಇನ್ನು ಇಲ್ಲಿ ನನ್ನ ಚಿಕ್ಕ ಮಗಳು ಬಂದು ಸುಮಾರು ಹೊತ್ತಿಂದ ಅವಳು ಡ್ಯಾನ್ಸೇ ಮಾಡ್ತಿರ್ಲಿಲ್ಲ, ಯಾಕೋ ಬೇಜಾರು ಮಾಡ್ಕೊಂಡು ಕೂತ್ಕೊಂಡಿದ್ಲು. ಅವಳಿಗೆ ಈ ರೀತಿ ವೇಲೆಲ್ಲ ಹಾಕ್ಬಿಟ್ಟು ರೆಡಿ ಮಾಡಬೇಕಿತ್ತಂತೆ. ಸೊ ಹಾಗಾಗಿ ಇವಾಗ ಮಾಡಿರೋದಕ್ಕೆ ಅವಳು ಜೋಶಲ್ಲಿ ಫುಲ್ಲು ಡ್ಯಾನ್ಸ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ಲು. ಇನ್ನು ನಮ್ಮ ಈ ಚಿಲ್ಟಾರಿ ಬಂದ್ಬಿಟ್ಟು ಫುಲ್ಲು ಡ್ಯಾನ್ಸ್ ಮಾಡ್ತಾಯಿದೆ, ಸುಸ್ತಾಗಿದೆ ಗೊತ್ತಾಗಿಲ್ಲ ಅವಳಿಗಂತೂ.
The next day.
ಮತ್ತು ನಾನು ನೆಕ್ಸ್ಟ್ ಡೇಯಿಂದ ಇಲ್ಲಿ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಫೈನಲಿ ಇವತ್ತು ಊರಿಗೆ ಕೂಡ ಹೊರಡ್ತಾ ಇದ್ದಾರೆ ಎಲ್ಲರೂ. ಇನ್ನು ಬ್ಯಾಗ್ ಪ್ಯಾಕಿಂಗ್ ಎಲ್ಲ ಮುಗ್ದಿತ್ತು, ಇನ್ನು ಹೊರಡೋ ಟೈಮ್ ಆಯಿತು. ಹಾಗಾಗಿ ಈಗ ಬಾಗ್ನ ಕೊಡಬೇಕಿತ್ತು ನಮ್ಮ ಅತ್ತಿಗೆ ಅವರಿಗೆ. ಸ್ಯಾರಿ ಕೂಡ ತೊಗೊಂಡು ಬಂದಿದ್ದೆ. ಸೊ ಅದನ್ನು ಕೂಡ ಎಲ್ಲ ಕೊಡ್ತಾ ಇದ್ದೀವಿ. ನನ್ನ ಕೋ ಸಿಸ್ಟರ್ ಕೈಲೇ ಎಲ್ಲ ಮಾಡಿಸ್ತಾ ಇದ್ದೀನಿ.
ಸರಿ, ಅತ್ತಿಗೆ ನಮಸ್ಕಾರ ಮಾಡ್ಬರ್ರಿ ಯವ್ವ.
ಹೋಗಪ್ಪ.
ಬೇಡ ಬೇಡ. ಬಾ ದೇವಿ. ಬಾ, ಅತ್ತಿಗೆ ನಮಸ್ಕಾರ. ಬಾ ವಜ್ರ, ಬಾ ಜೇಜಿ ಮಾಡು ಬಾ.
ಜೇಜಿ ಮಾಡಿ ಹೋಗಮ್ಮ.
ಹಾ, ನೀವಿತ್ತ ಬಂದು ಕುಂತ್ಕಾರ ಅಲ್ಲಿ.
ನನ್ನ ಚಿಕ್ಕ
ಹಾ, ಅವಳನ್ನ ಏನ್ ಅನ್ಕೊಂಡಿದ್ದೆ ಮಗ?
ನೋಡ್ಬೇಗ.
ಎದ್ದೇಳಮ್ಮ ಸಾಕು.
ಶಿವನೇ ಕೊಡೋದು. ಬಾ ಶಿವ.
ಏನ್ ಅನ್ಕೊಂಡಿದ್ದೆ ಮಗ? ಬಂಗಾರ ಅವಳ.
ಈ ರೀತಿ ಅರ್ಶಿನ ಕುಂಕುಮ ಎಲ್ಲ ಕೊಟ್ಟಿದ್ದಾದಮೇಲೆ ಅವ್ರು ನಮಸ್ಕಾರ ತಗೊಳ್ಳೋ ಅಂಥದ್ದು ನಮ್ಮನೆ ಕಡೆ ಪದ್ಧತಿ. ಹಾಗಾಗಿ ಅವ್ರ ತಮ್ಮಂದಿರೆಲ್ಲರೂ ಕಾಲಿಗೆ ಬಿದ್ದು ನಮಸ್ಕಾರ ಮಾಡಿಕೊಂಡ್ರು, ಜೊತೆಗೆ ಮಕ್ಕಳು ಕೂಡ ನಮಸ್ಕಾರ ಮಾಡ್ಕೊಂಡಿದ್ದಾಯಿತು. ಇವಾಗ ಅವ್ರು ಬಂದು ನಮ್ಮ ಮೂರು ಜನಕ್ಕೆ ಅರ್ಶಿನ ಕುಂಕುಮ ಇಡ್ತಾ ಇದ್ದಾರೆ. ಸೊ ಇದು ನಮ್ಮ ಕಡೆ ಪದ್ಧತಿ ಅಷ್ಟೇ, ಬೇರೆ ಕಡೆ ಎಲ್ಲ ಹೇಗಿರುತ್ತೆ ಅನ್ನೋದು ನನಗೆ ಅದ್ರ ಬಗ್ಗೆ ಐಡಿಯಾ ಇಲ್ಲ. ನಿಮ್ಮ ಮನೆಯಲ್ಲಿ ಈ ರೀತಿ ಮನೆ ಹೆಣ್ಮಕ್ಳಿಗೆ ಅರ್ಶಿನ ಕುಂಕುಮ ಕೊಟ್ಟಿದ್ದಾದಮೇಲೆ ಇದೇ ರೀತಿ ನಮಸ್ಕಾರ ಮಾಡ್ಕೊಳ್ತಾರಾ ಅಥವಾ ನಿಮ್ಮ ಕಡೆ ಹೇಗಿರುತ್ತೆ ಸಂಪ್ರದಾಯ ಅನ್ನೋದ್ರ ಬಗ್ಗೆ ನನಗೂ ಒಂದು ಸ್ವಲ್ಪ ಕಮೆಂಟ್ ಮಾಡಿ ತಿಳಿಸಿ, ಓಕೆನಾ? ಇನ್ನು ಸುಮಾರು ಜನಕ್ಕೆ ನನ್ನ ಹಳೆ ವ್ಲಾಗ್ಸ್ ನೋಡ್ತಿರೋರ್ಗೆ ಎಲ್ರಿಗೂ ಗೊತ್ತೇ ಇರುತ್ತೆ, ನಮ್ಮೂರು ಬಂದು ರಾಯಚೂರು, ಅಂದರೆ ನಮ್ಮ ಹಸ್ಬೆಂಡ್ ಊರು. ಸೊ ಅಲ್ಲಿಂದ ಇವರು ಬಂದಿರೋದು, ಇವಾಗ ರಿಟರ್ನ್ ಅಲ್ಲಿಗೆ ಹೋಗ್ತಾ ಇದ್ದಾರೆ. ಒಂದು 4 ಡೇಸ್ ದಿನಕ್ಕೆ ಅಷ್ಟೇ ಇಲ್ಲಿಗೆ ಬಂದಿದ್ದಿದ್ದು.
ಬರ್ತಾರ ಊರಿಗೆ, ಊರಿಗೆ ಬರ್ತಾರ ಅಕ್ಕನ.
ಇಲ್ಲೇ ಇರ್ತಾರಮ್ಮ. ಹಂಗಾರೆ ಇಲ್ಲೇ ಇದ್ಬಿಡು.
ಬಾ ಕಾಕ.
ಬಾಯ್ ಬರ್. ಮನೆಗಿರ್ತೀಯಾ?
ಹುಷಾರಾಗಿ ಹೋಗಿ ಬರ್ರಿ ಮಗ. ಏ ಪೆನ್ನಮ್ಮ ಕೈಗೆ ಚುಚ್ಕೊಂಡಿದ್ದು.
ನೀನು ಆರಾಮಾಗಿ ಊರಿಗೆ ಬರ್ತೇನ? ಹಾ, ಬರ್ತೇನ? ಬಾಯ್ ಬಂಗಾರಿ. ಬಾಯ್. ಊರಿಗೆ ಬರ್ತಿದ್ದೀನಿ, ಅಪ್ಪ ಕಳ್ಸಲ್ಲ. ಬಾಯ್ ನಿನ್ನದ. ಬಾಯ್ ಬಾಯ್ ನಿವಿ. Bye bye, I miss you. ಬರ್ತೀವಮ್ಮ.
ಈಕಿಲ್ಲೇ ಇರ್ತಾಳ, ನೀವು ಹೋಗಿ ಬರ್ರಿ. ಬಾಯ್.
ಆಯ್ತು, ಹುಷಾರಾಗಿ ಹೋಗಿ ಬರ್ರಿ ಮಗ. ತಿನ್ನದ ಬಾಯ್ ಬಾಯ್.
ಇಲ್ಲ ಇರ್ತಾ? ಹೋಗ್ಬೇಕಾ?
ಬರ್ತೀನಿ ಅವ್ರು ಲೇಟ್ ಬರ್ತಾರೆ. ಕಾರ್ ಸೈಡಿನಲ್ಲಿ ಎಲ್ಲಾರ ಒಳ್ಳೆ ಜಾಗಕ್ಕೆ ನಿಲ್ಸಿದ್ರು ಊಟ ಮತ್ತೆ ಸೀಗರು ಸಿಕ್ಕದಲ್ಲಿ ನಿಲ್ಸ್ಬಿಟ್ಟಿದೆ ಎಲ್ಲ. ಹಾಂ, ಜಾಗದಲ್ಲಿ ನಿಲ್ಸಿ.
ಮಕ್ಕನಕ ಬೇಷ್ ಆಯ್ತಾ? ಮಲ್ಗಕ್ ಬೇಷ್ ಆಯ್ತಾ ಇಲ್ಲ?
ನೀನು ಹಾಕಿಬಿಟ್ಟೆ ಹೌದಿ ನಾ.
ಸೊ ಇನ್ನು ಫೈನಲ್ ಆಗಿ ಎಲ್ರಿಗೂ ಬಾಯ್ ಬಾಯ್ ಹೇಳೋ ಟೈಮ್ ಬಂದೇ ಬಿಡ್ತು. ಎಲ್ಲರೂ ಕೂಡ ಊರಿಗೆ ಕೂಡ ಹೊರಟರು. ಈ ಒಂದು 4 ದಿನ ಇರ್ಬೋದು, ಎಷ್ಟು ಖುಷಿಯಾಗಿತ್ತು. ಅದರಲ್ಲೂ ನನಗೆ ಮನೆ ತುಂಬ ನಮ್ಮ ಫ್ಯಾಮಿಲಿ ಈ ರೀತಿ ಇರೋದಂದರೆ ಸಖತ್ತು ಖುಷಿಯಾಗತ್ತೆ. ನಂಗೆ ತುಂಬ ಇಷ್ಟ ಅಂತಲೇ ಹೇಳ್ಬೋದು ಈ ರೀತಿ ಎಲ್ಲರೂ ಮನೆ ತುಂಬ ಜನ ಇರೋದು. ಆ್ಯಂಡ್ ನಾವು ಕೂಡ ಅಲ್ಲಿಗೆ ಹೋದರೆ ಎಲ್ಲರೂ ಕೂಡ ಅದೇ ರೀತಿ ಖುಷಿ ಪಡ್ತಾರೆ. ಆ್ಯಂಡ್ ನಾವು ಅಲ್ಲಿಂದ ರಿಟರ್ನ್ ಬರಬೇಕಾದ್ರೆ ಇದೇ ರೀತಿ ಬೇಜಾರಲ್ಲಿ ಬರ್ತೀವಿ ಅಲ್ವಾ? ಸೊ ಅವರಿಗೂ ಕೂಡ ಸ್ವಲ್ಪ ಬೇಜಾರಲ್ಲೇ ಹೋದರು ಅಂತಲೇ ಹೇಳ್ಬೋದು. ಆ್ಯಂಡ್ ಹೋಗ್ತೀವಿ ಮತ್ತು ನಾವು ಕೂಡ ನೆಕ್ಸ್ಟ್ ಊರಿಗೆ ಹೋಗ್ತೀವಿ. ಆವಾಗ ವ್ಲಾಗ್ ಹೇಗಿರುತ್ತೆ ಅಂತ ಕೂಡ ತೋರಿಸ್ತೀನಿ. ಇನ್ನು ಸಂಜೆ ಬಂದು ನನ್ನ ಮಕ್ಕಳಿಗೆ ಹೇರ್ ಕಟ್ ಮಾಡಿಸೋಣ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋಗಿದ್ದೀನಿ.
ಏನಕ್ಕೆ ಬಂದಿದ್ಯಾ ಕಂದ?
ನೋಡಿ, ಹೊಸದಾಗಿ ಯಾರಾದರೂ ಪಾರ್ಲರ್ಗೆ ಅಥವಾ ಸಲೂನ್ಗೆ ಬಂದರೆ ಯಾವ ರೀತಿ ಫೀಲ್ ಆಗ್ತಾರೆ ಅಂದರೆ ಇದೇ ರೀತಿ ಫೀಲ್ ಆಗೋದು. ಇದು ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್ ಅಲ್ವಾ ಅವಳಿಗೆ, ಅದಕ್ಕೆ ಆಟ ಆಡ್ತಾ ಇದ್ದಾಳೆ ಆ ಬಟ್ಟೆನಲ್ಲಿ.
ಆಟ ಆಡ್ತಿದ್ಯಲ್ಲ ಕಂದ. ಹಾಂ.
बेबी कट मार रहा है ना, वो नहीं करेंगे इसमें, क्योंकि हमको ग्रोथ करनी है ना, तो जो बेबी कट है वही मत मारो हल्के तरह।
ಇಲ್ಲಿ ಇಬ್ಬರು ಮಕ್ಕಳಿಗೂ ಹೇರ್ ಕಟ್ ಮಾಡಿಸೋಣ ಅಂತ ಹೇಳಿ ಬಂದಿದ್ದೀನಿ. ಫೈನಲ್ ಲುಕ್ ನಿಮಗೆ ತೋರಿಸ್ತೀನಿ. ಇಬ್ಬರು ಹೇರ್ ಕಟ್ಟಲ್ಲಿ ಯಾರ ಹೇರ್ ಕಟ್ ನಿಮಗೆ ತುಂಬ ಇಷ್ಟ ಆಯಿತು ಅಂತ ಹೇಳಿಬಿಟ್ಟು ನೀವು ಕಮೆಂಟ್ ಮಾಡಿ ತಿಳಿಸ್ಲೇಬೇಕು ನನಗೆ.
ಹೇರ್ ಡ್ರೈ ಮಾಡಿದ್ಮೇಲೆ ಆಮೇಲೆ ಗೊತ್ತಾಗುತ್ತೆ ನಿಂಗೆ, ಓಕೆನಾ? ಎಷ್ಟು ಕ್ಯೂಟಾಗಿದ್ದಾಳೆ ನೋಡು.
ನೀನೇನಾರು ಮಾಡ್ಕೊಂಡ ಮಾಡ್ಕೊ, ಏನಾರು ಹೇರ್ ಕಟ್ ಗೀರ್ ಕಟ್ ಮಾಡ್ಕೊ.
ಟಟ್ಟಡಾನ್ ನೋಡಿ ನನ್ನ ಚಿಕ್ಕ ಮಗಳು ಫೈನಲ್ ಲುಕ್ ಹೇಗೆ ಬಂದಿದೆ ಅಂತ ಹೇಳಿ, ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನನ್ನ ದೊಡ್ಡ ಮಗಳದು ಕೂಡ ಮಾಡ್ತಾ ಇದ್ದಾರೆ. ಅಷ್ಟೊತ್ತಿಗೆ ನಾನು ಈ ಸಲೂನ್ ಬಗ್ಗೆ ಹೇಳಿಬಿಡ್ತೀನಿ. ಸೊ ಈ ಬ್ಯೂಟಿ ಪಾರ್ಲರ್ ಬಂದು ನ್ಯಾಚುರಲ್ಸ್ ಅಂತ ಹೇಳಿ ಬಗಲ್ಗುಂಟೆನಲ್ಲಿ ಇರುತ್ತೆ. ಸೊ ಇದು ಹೆಸರುಘಟ್ಟ ಮೇನ್ ರೋಡಲ್ಲಿ ಬರೋದು. ಸೊ ಪ್ರೈಸ್ ಕೂಡ ರೀಸನಬಲ್ ಇತ್ತು, ನಮಗೆ ಓಕೆ ಅನ್ನಿಸ್ತು. ಪರ್ ಹೆಡ್ಡು ನಾವು 300 ಪೇ ಮಾಡಿದ್ವಿ. ಸೊ ನೆಕ್ಸ್ಟ್ ನನ್ನ ದೊಡ್ಡ ಮಗಳು ಹೇರ್ ಸ್ಟೈಲ್ ಈ ರೀತಿ ಇದೆ. ಸೊ ಯಾರ ಹೇರ್ ಸ್ಟೈಲ್ ನಿಮ್ಗೆ ಇಷ್ಟ ಆಯಿತು ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಇದಾದಮೇಲೆ ನಾವು ಜಸ್ಟ್ ಬೇಕಿಗೆ ಮಕ್ಕಳು ಕೇಕ್ ತಿನ್ನಬೇಕು ಅಂತ ಹೇಳಿದ್ರು. ಸೊ ಹಾಗಾಗಿ ಅಲ್ಲಿ ಕೂಡ ಕರ್ಕೊಂಡು ಹೋದರು. ಜಸ್ಟ್ ಬೇಕಿಗೆ ಫಸ್ಟು ಹೋದರು. ಅಲ್ಲಿ ಇವ್ರಿಗೆ ಬೇಕಾಗಿರುವಂಥ ಡೋನಟ್ಸು ಕೇಕ್ಸು ಸಿಗಲಿಲ್ಲ.
ಸೊ ಮತ್ತೆ ಅಲ್ಲಿಂದ ಅಮ್ಮಾಸ್ ಪೇಸ್ಟ್ರೀಸಿಗೆ ಬಂದರು. ಸೊ ಇದರಿಂದ ನಿಮ್ಗೇನು ಅರ್ಥ ಆಗುತ್ತೆ ಹೇಳಿ? ಈ ಮಕ್ಕಳು ಅವರಪ್ಪಂದಿರನ್ನ ಅವ್ರಿಗೆ ಬೇಕಾಗಿರುವಂಥದ್ದು ಸಿಗೋವರೆಗೂ ಅವರಪ್ಪಂದಿರನ್ನ ಬಿಡೋದಿಲ್ಲ ಅಂತ ಹೇಳಿ ಅರ್ಥ ಆಗುತ್ತೆ ಅಲ್ವಾ? ಸೊ ಹಾಗೆ ನನ್ನ ಮಕ್ಕಳು ಮಾಡಿದ್ದು. ಸೊ ಫೈನಲಾಗಿ ಅಮ್ಮಾಸ್ ಪೇಸ್ಟ್ರೀಸಲ್ಲಿ ಡೋನಟ್ಸು ಹಾಗೆ ಕೇಕ್ಸು ಎಲ್ಲ ತಿಂದ್ಬಿಟ್ಟು ಸ್ವಲ್ಪ ರಿಲ್ಯಾಕ್ಸ್ ಮಾಡಿ ಇನ್ನು ಫೈನಲಾಗಿ ಮನೆಗೆ ಕೂಡ ಬಂದ್ವಿ. ನಾನು ಆಲ್ರೆಡಿ ಅಡುಗೆ ಎಲ್ಲ ಮಾಡಿ ಇಟ್ಟೋಗಿದ್ದೆ. ಸೊ ಇದಾದಮೇಲೆ ಈ ವ್ಲಾಗ್ನ ಕೂಡ ನಾನು ಎಂಡ್ ಮಾಡ್ತೀನಿ. ಸೊ ಇನ್ನು ಇವತ್ತಿನ ವ್ಲಾಗ್ನ ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ friends. So see you in the next vlog. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.